ನಮಸ್ತೆ. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ದೀರಾ, ನೀವು ಹೋಗೋ ಕೊರಗಜ್ಜ ಸ್ವಾಮಿ ಸನ್ನಿಧಿ, ದೈವದ ಸನ್ನಿಧಿ ಎಲ್ಲಿ ಬರುತ್ತೆ ತಿಳಿಸಿ ಅಂತ. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀಟಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತೊಮ್ಮೆ ನಿಮಗೆ ಅಡ್ರೆಸ್ ಹೇಳ್ತೀನಿ. ಚನ್ನಪಟ್ಟಣದ ಹತ್ತಿರ Neelakantanahalli, Channapatna bus stop opposite auto stand ಇದೆ. ಅಲ್ಲಿ ಯಾರನ್ನಾದರೂ ಕೇಳಿದ್ರು ನಿಮಗೆ ನೀಟಾಗಿ ಅಡ್ರೆಸ್ ಹೇಳ್ತಾರೆ. ಜೊತೆಗೆ ನಿಮಗೆ ಲೊಕೇಶನ್ನು ಕೂಡ ಸಿಗುತ್ತೆ. ನೀಲಕಂಠನಹಳ್ಳಿ ಕೊರಗಜ್ಜ ಸ್ವಾಮಿ ದೈವದ ಸನ್ನಿಧಿ ಅಂತ ಹಾಕಿದ್ರೆ ಸಾಕು, ನಿಮಗೆ ನೀಟಾಗಿ ಲೊಕೇಶನ್ನು ಸಿಗುತ್ತೆ. ನಾನು ಇಲ್ಲಿ ಬರ್ತಿರೋದು ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ನಂಬಿದ್ದೀನಿ, ಇವತ್ತುವರೆಗೂ ಅಜ್ಜ ನನ್ನ ಕೈ ಬಿಟ್ಟಿಲ್ಲ.
ಇಲ್ಲಿನ ಶಕ್ತಿ ಏನಂದರೆ, ಇಲ್ಲಿ ಪ್ರಸಾದವಾಗಿ ಕಪ್ ಕೊಡ್ತಾರೆ. ಆ ಕಪ್ಪನ್ನು ನಾವು ಹಣೆಗಿಟ್ಕೊಂಡು ನಾವೆಲ್ಲೇ ಹೋಗಲಿ ನಮ್ಮ ಕೆಲಸ ಆಗುತ್ತೆ. ಜೊತೆಗೆ ನಮ್ಮ ಅಕ್ಕಪಕ್ಕ ಯಾರಿದ್ದಾರೆ ಅನ್ನೋದು ಕೂಡ, ಶತ್ರು ಇದ್ದಾರಾ ಒಳ್ಳೆಯವರಿದ್ದಾರಾ ಅನ್ನೋದು ಕೂಡ ಈ ಕಪ್ಪು ನಾವು ಇಟ್ಕೊಂಡಾಗಲೇ ನಮಗೆ ಅಜ್ಜ ತಿಳಿಸ್ತಾರೆ.
ಮೂರು ವರ್ಷದಿಂದ ಇಲ್ಲಿ ಬಂದಾಗ ಇಲ್ಲಿ ಕಪ್ಪನ್ನು ಪ್ರಸಾದವಾಗಿ ಕೊಟ್ಟರು. ಕಪ್ಪನ್ನ ನಾನು ಹಣೆಗೆ ಇಟ್ಕೊಂಡ ಮೇಲೇ ನನಗೆ ಒಳ್ಳೆಯದನ್ನು ಬಯಸ್ತಿದ್ದಾರೆ ಅಂತ ನಾನು ಯಾರನ್ನು ನಂಬಿದ್ದೆ ಅವರೇ ನನಗೆ ಶತ್ರುಗಳು ಅಂತ ತೋರಿಸ್ಕೊಟ್ಟಿದ್ದೆ ನನ್ನಪ್ಪ ಕೊರಗಜ್ಜ ಸ್ವಾಮಿ. ಅವತ್ತಿಂದ ಇವತ್ತುವರೆಗೂ
ಅವತ್ತಿಂದ ಇವತ್ತುವರೆಗೂ ಅಜ್ಜನ ಸೇವೆ ಮಾಡ್ತಾನೆ ಇದ್ದೀನಿ. ಎಲ್ಲಿ ನ್ಯಾಯ ನೀತಿ ಧರ್ಮ ಇರುತ್ತೋ ಅಲ್ಲಿ ಅಜ್ಜ ಜೊತೇಲಿರ್ತಾರೆ. ನನ್ನ ಜೊತೆ ಅಜ್ಜ ಯಾವಾಗಲೂ ಇರ್ತಾರೆ. ನಮ್ಗೆ ಯಾರೇ ಬೆನ್ನಿಗೆ ಚೂರಿ ಹಾಕಿದ್ರು ಆದರೆ ಅಜ್ಜ ಮಾತ್ರ ಅವ್ರನ್ನ ಸುಮ್ಮನೆ ಬಿಡಲ್ಲ. ನಾನು ನಂಬಿರೋ ಅಜ್ಜ ಯಾವತ್ತೂ ನಮ್ಮ ಕೈ ಬಿಡಲ್ಲ. ಇವತ್ತು ಕೂಡ ಅಜ್ಜನಿಗೆ ನಾನು ಒಂದು ಮುಡುಪು ಕಟ್ತಿದ್ದೀನಿ. ಅಜ್ಜ ಎಲ್ಲವನ್ನು ನೋಡ್ಕೊಳ್ಳಿ. ನನಗೆ ಯಾರಿಲ್ಲ ಅಂದರೂ ನನ್ನ ಕಾಪಾಡೋಕ್ಕೆ ಕೊರಗಜ್ಜ ಸ್ವಾಮಿ ಇದ್ದಾರೆ.